B.Ed ಅಭ್ಯರ್ಥಿಗಳಿಗೋಸ್ಕರ ಇರುವಂಥದ್ದು. ನಮ್ಮ ಈ ವರ್ಷದ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ B.Ed ಅಭ್ಯರ್ಥಿಗಳ ಅನುಕೂಲವಾಗಲಿ ಅಂತೇಳಿ ನಮ್ಮ ಕಾಮೆಂಟ್ಸ್ ಬಾಕ್ಸ್ ಇರ್ಬೋದು ಮತ್ತು ಲೈವಲ್ಲೂ ಕೂಡ ಬರ್ತಾ ಇದ್ದೀನಿ. ಯಾಕಂದರೆ ಸಂಜೆ ತನಕ ನಿಮ್ಮಲ್ಲಿ ಏನಾದರೂ ಒಂದು ಡೌಟ್ಗಳು ಇದ್ದಿರ್ತವೆ, B.Ed ಅಡ್ಮಿಷನ್ಗೆ ಸಂಬಂಧಿಸಿದಂತೆ, ಕೌನ್ಸಿಲಿಂಗ್ ಸಂಬಂಧಿಸಿದಂತೆ ಡೌಟ್ಗಳು ಇದ್ದಿರ್ತವೆ. ಸೊ ಎಷ್ಟಾಗುತ್ತೆ ನನ್ನ ಬಿಡುವಿನ ವೇಳೆಯಲ್ಲಿ ನಾನು ನಿಮ್ಮ ಕಾಮೆಂಟ್ಗಳನ್ನು ಕೂಡ ಓದ್ತಾ ಇದ್ದೀನಿ. ಲೈವಲ್ಲಿ ಕೂಡ ನಾನು ನಮ್ಮ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಸಹಾಯವಾಗಲಿ ಅಂತ ಲೈವಲ್ಲಿ ಕೂಡ ಬರ್ತಾ ಇದ್ದೀನಿ. ಲೈವಲ್ಲಿ ಬಂದು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ಫ್ರೀ ಇದ್ದಾಗ ಮಾತ್ರ. ಸೊ ಈಗ ಕೂಡ ಲೈವಲ್ಲಿ ಇದ್ದೀನಿ ಅಭ್ಯರ್ಥಿಗಳೇ. ಯಾರೆಲ್ಲ ಅಭ್ಯರ್ಥಿಗಳು ಈಗ ನೀವು ಜಾಯಿನ್ ಆದರೆ ನಾನು ನಂಬರ್ ಆಫ್ ಕಾಮೆಂಟ್ಸ್ಗಳ ಆಧಾರದ ಮೇಲೆ ಲೈವಲ್ಲಿ ಇರ್ತೇನೆ. ಯಾವುದು ಕಾಮೆಂಟ್ ಜಾಸ್ತಿ ಇಲ್ಲ ಅಂತಂದರೆ ಲೈವನ್ನು ಮುಗಿಸಿಬಿಡ್ತೇನೆ, ಜಾಸ್ತಿ ಇದ್ದರೆ ಸ್ವಲ್ಪ ಹೊತ್ತು ಜಾಸ್ತಿ ಇರ್ತೇನೆ. ಸೊ ಇಲ್ಲಿ B.Ed pure ಆಗಿ B.Ed ಸಂಬಂಧಿಸಿದ ಡೌಟ್ಗಳನ್ನು ಕ್ಲಿಯರಿಫೈ ಮಾಡ್ತೇನೆ. ಅಭ್ಯರ್ಥಿಗಳೇ, ನಮ್ಮ ಚಾನಲ್ ಈ ವರ್ಷದಿಂದ B.Ed counselling ಪ್ರಕ್ರಿಯೆಯನ್ನು ಮಾಡ್ತಾ ಇದೆ. ಚಾನಲಲ್ಲಿ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಕೂಡ ಮಾಡಿ ಮತ್ತು ಡೌಟ್ಗಳಿದ್ದಲ್ಲಿ ಕಾಮೆಂಟ್ಸನ್ನು ನೀವು ಓಪನ್ ಇಟ್ಟಿದ್ದೀನಿ, ಕಾಮೆಂಟ್ಸ್ ಮಾಡ್ಬೋದು. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಬಟನ್ ಫ್ರೀ ಇದೆ, ಯಾವುದು ದುಡ್ಡು ಗಿಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ, ಕಂಪ್ಲೀಟಾಗಿ ಫ್ರೀ ಇದೆ. ಮತ್ತು ಕಾಮೆಂಟ್ಸ್ ಬಾಕ್ಸು ಕೂಡ ಸಂಪೂರ್ಣವಾಗಿ ಓಪನ್ ಇದೆ, ನಾನು ಕೂಡ ಅದನ್ನು ಓದ್ತಿರ್ತೇನೆ. ಫ್ರೀ ಇದ್ದಾಗ ಮಾತ್ರ ವಿಡಿಯೋ ಮುಖಾಂತರ ನಿಮಗೆ ಅದನ್ನು ಮಾಹಿತಿನ ಕೊಡ್ತಾ ಇದ್ದೀನಿ, ಕೊಟ್ಟಿದ್ದೀನಿ ಕೂಡ. ಈಗ ಒಂದು ತಿಂಗಳಿಂದ ನಿಮ್ಮ ಕಾಮೆಂಟ್ಗಳಿಗೆ ಡೌಟ್ಗಳನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಸಂಪೂರ್ಣವಾದ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ನಮ್ಮ ಚಾನಲ್ ಇರುವಂಥದ್ದು. ಇಲ್ಲಿ ನಾನು ಏನು ಸ್ಪೆಷಲ್ ಆಗಿ ಅಪ್ಡೇಟ್ ಇದ್ದರೆ ಅಷ್ಟೇ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗೋದಿಲ್ಲ. ಓನ್ಲಿ ಸ್ಟೂಡೆಂಟ್ ಓರಿಯೆಂಟೆಡ್ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಈ ವರ್ಷ ನಾನು ಮಾಡ್ತಾ ಇರುವಂಥದ್ದು. ಈಗ ನಾನು ಲೈವಲ್ಲಿದ್ದೀನಿ, ನಾನು ಕಾಣಿಸೋದಿಲ್ಲ ನಿಮಗೆ, ಬಟ್ ನಿಮ್ಮ ಕಾಮೆಂಟ್ಗಳು ನನಗೆ ಕಾಣಿಸ್ತವೆ. ಕಾಮೆಂಟ್ಗಳನ್ನು ನಾವು ಓದ್ಬೋದು. ಕಾಮೆಂಟ್ಗಳನ್ನು ಸಂಪೂರ್ಣವಾಗಿ ಕಂಪ್ಲೀಟಾಗಿ ಒಂದು ಕಾಮೆಂಟ್ಗಳನ್ನು ಬರೆದು ಹಾಕಿದರೆ ಅದನ್ನು ಓದಿ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಕಾಮೆಂಟ್ ಹಾಕೋದ್ರ ಜೊತೆಗೆ ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಫ್ರೀ ಇದೆ, ದುಡ್ಡು ತುಂಬುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಲೈಕ್ ನನಗೆ ಖುಷಿಗೋಸ್ಕರ ಒಂದು ಲೈಕನ್ನು ಕೂಡ ಮಾಡ್ಕೊಂಬಿಡಿ, ನಿಮಗೆ ದುಡ್ಡು ಕೊಟ್ಟಷ್ಟು ಸಂತೋಷವಾಗುತ್ತೆ. ಜೊತೆಗೆ ಯಾರೋ ಲೈವ್ ನೋಡ್ತಾ ಇದ್ದೀರಿ, ನೀವು ಕೂಡ ಕಾಮೆಂಟ್ ಹಾಕಬೇಕಂತಂದ್ರೆ ಚಾನಲ್ ಸಿಂಪಲ್ ಆಗಿ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ ಮೇಲ್ಭಾಗದಲ್ಲಿ, ಅದನ್ನು ಮಾಡ್ಕೊಂಬಿಡಿ, ನೀವು ಕೂಡ ಕಾಮೆಂಟನ್ನು ಶೇರ್ ಮಾಡ್ಬೋದು. ಓಕೆ, ದೀಪ್ ಕುಮಾರ್ ಅವರೇ, ಹಲೋ, ಹೇಗಿದ್ದೀರಿ? ಏನಾದರೂ ಡೌಟ್ ಇದ್ದರೆ ಬೇಗ ಕೇಳಿ. ನಾನು ಏನು ಡೌಟ್ ಇಲ್ಲ ಅಂದರೆ ಲೈವನ್ನು ಸ್ಟಾಪ್ ಮಾಡಿಬಿಡ್ತೇನೆ. ಆಮೇಲೆ ಈ ವರ್ಷದಿಂದ ಏನಾಗಿದೆ ಅಂತಂದರೆ document verification plus online application ಎರಡೂ ಅಟ್ ಎ ಟೈಮ್ ಈ ವರ್ಷ ಮಾಡಿರುವಂಥ ತುಂಬ ವರ್ಕ್ಲೋಡ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಮಾಡಿರುವಂಥ ಇದು. ಮುಂದಿನ ತಿಂಗಳು 3ನೇ ತಾರೀಕು ತನಕನೂ ಕೊನೆ ದಿನಾಂಕ ಇದೆ. ಹಬ್ಬಬ್ಬ ಅಂತಂದರೆ ಇನ್ನೊಂದು 5 ಡೇಸ್ ಇದೆ ನಿಮ್ಮಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೆ. ಯಾರೆಲ್ಲ ಅಪ್ಲಿಕೇಶನ್ ಇನ್ನೂವರೆಗೆ ಹಾಕಿಲ್ಲ, B.Ed ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ, ಪೇಮೆಂಟನ್ನು ಕೂಡ ಮಾಡಿ, ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಲಿಲ್ಲ ಅಂತಂದರೆ ರಿಜೆಕ್ಟ್ ಲಿಸ್ಟಲ್ಲಿ ನಿಮ್ಮದು ಹೆಸರು ಬರುತ್ತೆ. ಅಂದರೆ ನೀವು ಮುಂದೆ ಕೌನ್ಸಿಲಿಂಗ್ ಪ್ರಕ್ರಿಯೆಗೆ ಭಾಗವಹಿಸಲು ಅರ್ಹತೆಯನ್ನು ಕಳ್ಕೊಂಡ್ಬಿಡ್ತೀರಾ. ಓಕೆ, ಯಾರಾದರೂ ಲೈವಲ್ಲಿದ್ದರೆ ಬೇಗ ಕಾಮೆಂಟ್ ಹಾಕಿ.
ಓಕೆ, ಯಾರು ಮೇ ಬಿ ನಾವು ಸಡನ್ನಾಗಿ ಬಂದಿರೋದ್ರಿಂದ ಯಾರು ಕೂಡ ನಮ್ಮ ನೋಟಿಫಿಕೇಶನ್ ಹೋಗಿಲ್ಲ ಅನಿಸುತ್ತೆ. ಹೀಗಾಗಿ ಯಾರು ಕೂಡ ಲೈವಲ್ಲಿ ಓಕೆ ಕಾಮೆಂಟ್ ಹಾಕಿದ್ದಾರೆ. 70% GM high within district May seat mill sakta? Yes, definitely will get the seat. 70% is GM candidate. Okay, girls no problem. But multiple, you select the multiple colleges, aided and unaided, and even though government colleges also you can choose out of these aided, or maybe you get 70 percentage. If you are a science student, definitely you get a seat in aided college. Otherwise in unaided college definitely you get seat. First round all select ಆಗಿಲ್ಲ ಅಂದರೆ ಸೆಕೆಂಡ್ ರೌಂಡಲ್ಲಿ ಮಾಡ್ತಾರೆ ನೋಡಿ. ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ಸೆಕೆಂಡ್ ರೌಂಡು, ಸೆಕೆಂಡ್ ರೌಂಡಲ್ಲಿ ಆಗಿಲ್ಲ ಅಂದರೆ ಥರ್ಡ್ ರೌಂಡು. ಯಾಕಂದ್ರೆ ಇಲ್ಲಿ ಏನಾಗುತ್ತಂದ್ರೆ ನೀವು ಆಯ್ಕೆ ಮಾಡ್ಕೊಂಡಿರುವಂಥ ಕಾಲೇಜುಗಳಲ್ಲಿ ನಿಮ್ಮ ಕಾಸ್ಟಿಗೆ ನಿಮ್ಮ ಪರ್ಸೆಂಟೇಜ್ಗೆ ಸೀಟ್ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಕೊಡೋದಿಲ್ಲ. ಹೀಗಾಗಿ ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ಸೀಟ್ ಸಿಗುವಂಥ ಚಾನ್ಸಸ್ ಇರುತ್ತೆ, ಮಿಸ್ ಆಗೋದಿಲ್ಲ. ನೀವು ಆಪ್ಷನ್ಗಳನ್ನು ಜಾಸ್ತಿ ಮಾಡಿದರೆ ಒಳ್ಳೆಯದು. ಮ್ಯಾನೇಜ್ಮೆಂಟ್ ಸೀಟ್ ಫೀಸ್ ಎಷ್ಟು ಆಗ್ಬೋದು ಅದು ಕಾಲೇಜಲ್ಲಿ ಕೇಳ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ಇವ್ರು ನಿಗದಿಪಡಿಸಿರುವಂಥದ್ದು ತುಂಬ ಕಡಿಮೆ ಇದೆ. ಬಟ್ ಕಾಲೇಜಲ್ಲಿ ಸ್ವಲ್ಪ ಏನೋ ಡೈರೆಕ್ಟ್ ಹೋದರೆ ಸ್ವಲ್ಪ ಜಾಸ್ತಿ ತೊಗೊತಾರೆ. ಬಟ್ ಆ್ಯಸ್ ಪರ್ ಇವ್ರ ಪ್ರಕಾರ 30,000 ತನಕನೂ ಡೊನೇಷನ್ ಅದು ಮ್ಯಾನೇಜ್ಮೆಂಟ್ ಸೀಟ್ ಇರುವಂಥದ್ದು. BA ಆದರೆ ಓಕೆ, BA ಅಂದರೆ ಸ್ವಲ್ಪ ಕಾಂಪಿಟೇಷನ್ ಆಗುತ್ತೆ. ಬಟ್ ಫಸ್ಟ್ ರೌಂಡ್ ಇಲ್ಲ ಅಂದರೂ ಸೆಕೆಂಡ್ ಥರ್ಡ್ ರೌಂಡು ತನಕ. ನಂದು 63% ಇದೆ, SC select ಆಗುತ್ತಾ? ಆಗುತ್ತೆ. SC cost ಮೇಲೆ 63ಗೆ ಆಗುತ್ತೆ, ಸೀಟ್ ಸೆಲೆಕ್ಷನ್ ಆಗುತ್ತೆ. ಬಟ್ ನೀವು ಫಸ್ಟ್ ರೌಂಡಲ್ಲಿ ಸಿಗಲಿಲ್ಲ ಅಂತೇಳಿ ನೀವು ಟೆನ್ಷನ್ ತೊಗೊಳ್ಳೋ ಹಾಗಿಲ್ಲ. ಫಸ್ಟ್ ರೌಂಡಲ್ಲಿ ಭಾಳ ಜನಕ್ಕೆ ಏನಾಗೋದಿಲ್ಲ ಅಂದರೆ ಫಸ್ಟ್ ರೌಂಡಲ್ಲಿ ಸೀಟ್ ಕಟ್ ಆಫ್ ಆಗೋದಿಲ್ಲ. ಅವರಿಂದ ಅನ್ಕೊಂಡ್ಬಿಡ್ತಾರೆ, ಅಯ್ಯೋ ನಮ್ಗೆ ಸೀಟ್ ಸಿಗೋದಿಲ್ಲ. ಹಾಗೇನಿಲ್ಲ. ಫಸ್ಟ್ ರೌಂಡಲ್ಲಿ ಸಿಗಲಿಲ್ಲ ಅಂದರೆ second round, third round, fourth round, ಯಾಕಂದ್ರೆ 5 ರೌಂಡ್ ಇದಾವೆ, ಎಲ್ಲ ರೌಂಡಲ್ಲಿ ಸೀಟ್ ಹಂಚಿಕೆ ಮಾಡ್ತಾ ಹೋಗ್ತಾರೆ. ಹೀಗಾಗಿ ಸೀಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಬಟ್ ನೀವು ಸ್ಟೇ ಇರಬೇಕಷ್ಟೇ. 86 ಗೌರ್ಮೆಂಟ್ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. 2A ಕೆಟಗರಿಗಿನ ಆರಾಮಾಗಿ ಸಿಗುತ್ತೆ. 2A ಕೆಟಗರಿಗೆ 86 ಸಿಗುತ್ತೆ. ಮತ್ತು ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಒಂದು ಲೈಕನ್ನು ಕೂಡ ಮಾಡ್ಕೋರಿ. ಕಾಮೆಂಟ್ ಹಾಕೋದ್ರ ಜೊತೆಗೆ ಲೈಕನ್ನು ಕೂಡ ಮಾಡ್ಕೊರಿ. ಲೈಕಿನಿಂದ ನನಗೇನು ದುಡ್ಡು ಬರೋಂಗಿಲ್ಲ, ನಿಮಗೂ ಕೂಡ ದುಡ್ಡು ಲಾಸ್ ಆಗೋದಿಲ್ಲ. ಏನೋ ಖುಷಿ ಲೈಕ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಲೈಕನ್ನು ಕೂಡ ಬಟನ್ ಇದೆ, ಲೈಕ್ ಪ್ರೆಸ್ ಮಾಡಿ. ಮತ್ತು ಬೇಗ ಕಾಮೆಂಟ್ ಡೌಟ್ ಇದ್ದರೆ ಬೇಗ ಶೇರ್ ಮಾಡಿರಿ, ಇಲ್ಲಾಂದರೆ ನಾನು ಲೈವನ್ನು ಸ್ಟಾಪ್ ಮಾಡ್ತೇನೆ. No comments. Okay, ಹಾಗಾದರೆ ನಾನು ಲೈವನ್ನು ಸ್ಟಾಪ್ ಮಾಡಲಾ? Thank you so much ಲೈವಲ್ಲಿ join ಆಗಿದ್ದಕ್ಕೆ. ಮತ್ತೆ ಫ್ರೀ ಇದ್ದಾಗ ನಾನು ನಾಳೆ ನೋಡ್ತೇನೆ. ಜಾಯ್ನ್ ಆಗಿದ್ದರೆ ನಾಳೆಗೆ ಕೂಡ ಸೇಮ್ ಟೈಮಿಗೆ ಜಾಯ್ನ್ ಆಗಿ. Thank you so much. Good night.